ನೀವೇನಾದರೂ ಅತಿ ಕಡಿಮೆ ಬೆಲೆಗೆ ಒಂದು ಒಳ್ಳೆ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದ್ರೆ ದಾವಣಗೆರೆ ದುತಿ ಇನ್ಫೋಟೆಕ್ ಅಲ್ಲಿ ಡೆಲ್ ಬ್ರ್ಯಾಂಡ್ ಅಲ್ಲಿ Dell Latitude three four two zero corporate segment laptop ನಿಮಗೆ ಅತಿ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಏನು ಕಾನ್ಫಿಗರೇಷನ್ ಇದೆ, ಏನು ಪ್ರೈಸ್ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಪೇಜ್ನ ಫಾಲೋ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಸಹಿತ ಈ ರೀಲ್ಸ್ನ ಶೇರ್ ಮಾಡಿ. Fifteen point six inch segment ಅಲ್ಲಿ ನೀವೇನಾದರೂ ನ್ಯೂಮೆರಿಕಲ್ ಕೀಪ್ಯಾಡ್ ಇರತಕ್ಕಂಥ ಒಂದು ಕಾರ್ಪೊರೇಟ್ ಸೀರೀಸ್ ಲ್ಯಾಪ್ಟಾಪ್ ನೋಡ್ತಾ ಇರಾ ಅಂತಂದ್ರೆ Dell Latitude three four two zero laptop ಒಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಏನಕ್ಕೆ ಅಂದ್ರೆ ಈ ಒಂದು ಲ್ಯಾಪ್ಟಾಪ್ನ ಒಂದು ಡ್ಯೂರಾಬಿಲಿಟಿ ತುಂಬಾ ಚೆನ್ನಾಗಿ ಬರುತ್ತೆ. ಅಷ್ಟೇ ಅಲ್ಲದೆ ನಿಮಗೆ brand new condition second hand laptop ಸಿಗ್ತಾ ಇದೆ. ಆಮೇಲೆ ಪ್ರೈಸ್ ಇದು ತುಂಬಾ ಕಡಿಮೆ ಸಿಗ್ತಾ ಇದೆ ಅಂತ ಹೇಳ್ಬೋದು. ಮಾರ್ಕೆಟಲ್ಲಿ ಇಪ್ಪತ್ತೈದು ಅಥವಾ ಇಪ್ಪತ್ತಾರು ಸಾವಿರ ರೂಪಾಯಿ ಸಿಕ್ಕರೆ ದಾವಣಗೆರೆ ದುತಿ ಇನ್ಫೋಟೆಕಲ್ಲಿ ಬರೀ ಇಪ್ಪತ್ತೆರಡುವರೆ ಸಾವಿರ ರೂಪಾಯಿ ಸಿಗ್ತಾ ಇದೆ. I five eleven generation ಒಂದಿಗೆ ಎಂಟು ಜಿ ಬಿ ರ್ಯಾಮ್ ಮತ್ತು ಎರಡುನೂರ ಐವತ್ತಾರು G B S S D ಬರ್ತಾ ಇದೆ. ಇನ್ ಕೇಸ್ ಏನಾದರೂ ರ್ಯಾಮ್ ಮತ್ತು ಎಸ್ ಡಿ ಎಕ್ಸ್ಟೆಂಡ್ ಮಾಡ್ಕೋತೀರ ಸಹಿತ ಒಂದು ಪೋರ್ಟ್ ಸಹಿತ ಅವೈಲೇಬಲ್ ಇರುವಂಥದ್ದು. ಬಿ ಇ ಮಾಡ್ತಾ ಇದ್ದೀರಾ ಅಂತಂದ್ರೆ B S C, B C A ಅಥವಾ ಯಾವುದೇ ಡಿಗ್ರಿ ಮಾಡ್ತಾ ಇದ್ದೀರಾ, ಕೋಡಿಂಗ್ ಮಾಡೋಕ್ಕೆ, day to day usage, multi tasking ಕೆಲಸಗಳಿಗೆ ಒಂದು ಒಳ್ಳೆ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದ್ರೆ ಈ ಲ್ಯಾಪ್ಟಾಪ್ ಒಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಅಷ್ಟೇ ಅಲ್ಲದೆ ಈ ಲ್ಯಾಪ್ಟಾಪ್ನ ಜೊತೆಗೆ ಒರಿಜಿನಲ್ ಅಡಾಪ್ಟರ್ ನಿಮಗೆ ಫ್ರೀ ಆಫ್ ಕಾಸ್ಟ್ ಆಗಿ ಸಿಗ್ತಾ ಇದೆ. ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ಕೂಡಲೇ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಆರ್ಡರ್ಸ್ನ ಪ್ಲೇಸ್ ಮಾಡ್ಬೋದು. ಇದೇ ರೀತಿ ಒಳ್ಳೊಳ್ಳೆ ಯೂಸ್ಫುಲ್ ಇನ್ಫಾರ್ಮೇಷನ್ ನಮ್ಮ ಪೇಜ್ನ ಫಾಲೋ ಮಾಡಿ.